ಪ್ರಭುತ್ವ ರಂಗದ ಟೆಲಿಕಾಂ ಸಂಸ್ಥೆ ಬಿಎಸ್ಎನ್ಎಲ್ ಈ ಹಿಂದೆ ಲಾಂಚ್ ಮಾಡಿದ ಕೆಲವು ಪ್ರಮೋಷನಲ್ ಆಫರ್ಗಳ ವ್ಯಾಲಿಡಿಟಿ ಪೀರಿಯಡ್ ಅನ್ನ ಮತ್ತೆ 90 ದಿನಗಳವರೆಗೂ ಕೂಡ ಮುಂದುವರಿಸಲಾಗಿದೆ. ಹೆಚ್ಚಿನ ವ್ಯಾಲಿಡಿಟಿ ಪೀರಿಯಡ್ಗಳನ್ನ ತೆಗೆದುಕೊಂಡ ಪ್ಲಾನ್ಗಳಲ್ಲಿ STV 26 pack ಕೂಡ ಇದೆ. 26 ಗಂಟೆಗಳ ಕಾಲ ಯಾವ ನೆಟ್ವರ್ಕ್ ಆದರೂ ಈ ಪ್ರಮೋಷನಲ್ ಪ್ಲಾನ್ ನಲ್ಲಿನ ಭಾಗವಾಗಿ ಬಿಎಸ್ಎನ್ಎಲ್ ಪ್ರೀಪೇಯ್ಡ್ ಯೂಸರ್ಸ್ 26 ರೂಪಾಯಿಗಳಿಂದ ರೀಚಾರ್ಜ್ ಮಾಡುವುದರಿಂದ 26 ಗಂಟೆಗಳವರೆಗೆ ಅವರ ಹೋಮ್ ಸರ್ಕಲ್ ಪರಿಧಿಯಲ್ಲಿ ಯಾವುದೇ ನೆಟ್ವರ್ಕ್ಗಳಿಗಾದರೂ ಅಪರಿಮಿತವಾಗಿ ಕಾಲ್ಸ್ ಮಾಡಿಕೊಳ್ಳುವ ಅವಕಾಶವಿರುತ್ತದೆ. ಏಪ್ರಿಲ್ 1, 2017ರಿಂದ STV 26 ಪ್ಯಾಕ್ಗೆ ಸಂಬಂಧಿಸಿದ ಹೆಚ್ಚಿನ ವ್ಯಾಲಿಡಿಟಿ ಪೀರಿಯಡ್ ಏಪ್ರಿಲ್ 1, 2017ರಿಂದ ಪ್ರಾರಂಭಿಸಿದೆ. ಜೂನ್ವರೆಗೆ ಈ ಪ್ರಮೋಷನಲ್ ಪ್ಲಾನ್ ಲಭ್ಯವಿರುತ್ತದೆ. ವೋಡಾಫೋನ್ ಕೂಡ ಇದೇ ದಾರಿಯಲ್ಲಿ ಬಿಎಸ್ಎನ್ಎಲ್ ತರಹದ ಆಫರ್ ಅನ್ನ ನೀಡ್ತಾ ಇದೆ. ವೋಡಾಫೋನ್ ಯೂಸರ್ಸ್ 7 ರೂಪಾಯಿಗಳನ್ನು ಸಲ್ಲಿಸುವುದರ ಮೂಲಕ ಒಂದು ಗಂಟೆಯವರೆಗೆ ಅಪರಿಮಿತವಾಗಿ ಕಾಲ್ಸ್ ಮಾಡುವ ಅವಕಾಶವಿದೆ. ಆದರೆ ಈ ಕಾಲ್ಸ್ ವೋಡಾಫೋನ್ ಟು ವೋಡಾಫೋನ್ ನೆಟ್ವರ್ಕ್ಗೆ ಮಾತ್ರ ಸಾಧ್ಯ. ಬಿಎಸ್ಎನ್ಎಲ್ 339 ರೂಪಾಯಿಯ ಪ್ಲಾನ್ ಜಿಯೋನ ಪ್ರೈಮ್ ಆಫರ್ನ ಟಾರ್ಗೆಟ್ ಮಾಡ್ತಾ ಬಿಎಸ್ಎನ್ಎಲ್ 339 ರೂಪಾಯಿಯ ಪ್ಲಾನ್ ಲಾಂಚ್ ಮಾಡಿದ್ದು ಗೊತ್ತಿರೋ ವಿಷಯ. ಈ ಪ್ಲಾನ್ ನಲ್ಲಿ ಭಾಗವಾಗಿ ದಿನಕ್ಕೆ 2 GB ಡೇಟಾದಿಂದ ಅನ್ಲಿಮಿಟೆಡ್ BSNL to BSNL calls ಲಭ್ಯವಿರುತ್ತವೆ. ಇತರೆ ನೆಟ್ವರ್ಕ್ಗಳಿಗೆ ಕಾಲ್ಸ್ ಮಾಡುವುದಕ್ಕಾಗಿ ದಿನಕ್ಕೆ 25 ನಿಮಿಷಗಳು ಉಚಿತವಾಗಿರುತ್ತವೆ. ಅದಾದ ನಂತರ ಪ್ರತಿ ಕಾಲ್ಗೆ 25 ಪೈಸೆ ಚಾರ್ಜ್ ಮಾಡ್ತಾರೆ. ಈ ಆಫರ್ ಏಪ್ರಿಲ್ 1, 2017ರಿಂದ ವಿನಿಯೋಗದಾರರಿಗೆ ಲಭ್ಯವಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.